ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮ್ಮ ಆಶೆ ನಾವು ಕೂಡ ಚೆನ್ನಾಗಿದ್ದೀವಿ. Welcome back to my channel Shreyu's Foodie and Vlogs. ನಾನು ರಮ್ಯಾ.
ಬೆಳಗ್ಗೆಯಿಂದಲೇ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೆ. ಬೆಳಗ್ಗೆ 6 ಗಂಟೆ ಕವಳ ಹಾಗೆ ಇದೆ, ನೀವೇ ನೋಡ್ಬೋದು. ಬೆಳಗ್ಗೆ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಪಾಪ ಇನ್ನೂ ಮಲ್ಕೊಂಡಿದ್ರು, ಹಾಗಾಗಿ ಒಂದು ಚಿಕ್ಕದು ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ನೋಡಿ, 6 ಗಂಟೆ ಆದರೂ ಯಾವ ರೀತಿ ಬಿದ್ದಿದೆ ಇಬ್ನಿ ಅಂತೇಳಿ. ಸಖತ್ ಚಳಿ ಕೂಡ ಇತ್ತು. ನಾವು ಬೇರೆ ಸ್ವಲ್ಪ ಟಾಪಲ್ಲಿರೋದ್ರಿಂದ ಸಖತ್ ಗಾಳಿ ಕೂಡ ಬೀಸ್ತಾ ಇತ್ತು. ಹಾಗಾಗಿ
ಬೆಳಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ 6 ಓ ಕ್ಲಾಕಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಎದ್ದಿದ್ದೆ, ಆದರೂ ಮಾಡೋಕ್ಕಾಗಲಿಲ್ಲ. ಸಖತ್ ಇಬ್ನಿ ಕೂಡ ಇತ್ತು. ಬೆಳಗ್ಗೆ ಟಿಫನ್ಗೆ ಅಂತೇಳಿ ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ.
ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋಷ್ಟಕ್ಕೆ ನಮ್ಮ ಪಾಪು ಕೂಡ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಹಾಗಾಗಿ ಅವ್ರನ್ನ ಎತ್ಕೊಳ್ಳೋಣ ಅಂತ ಹೋದೆ. ತುಂಬ ಕೆಲಸ ಇದೆ ಇವತ್ತು, ಊರಿಂದ ಕೂಡ ಬಂದಿರೋದ್ರಿಂದ.
ಟಿಫನ್ ಎಲ್ಲ ಆಯಿತು, ಪಾತ್ರೆ ಎಲ್ಲ ವಾಶ್ ಮಾಡಬೇಕು, ಪಾತ್ರೆ ಎಲ್ಲ ವಾಶ್ ಮಾಡ್ಕೊಬೇಕು. ಹಾಗೆ ಊರಿಂದ ಬಂದಿಂದ ಕೆಲಸ ಏನು ಕ್ಲೀನಿಂಗ್ ಏನು ಮಾಡಿಲ್ಲ, ಕ್ಲೀನಿಂಗ್ ಎಲ್ಲ ಮಾಡ್ಕೊಬೇಕು, ಎಲ್ಲ ಒರೆಸ್ಕೊಂಡು ಪೂಜೆ ಕೂಡ ಮಾಡ್ಕೊಬೇಕು. ಇವತ್ತಿನ ಟಿಫನ್ನು ಸಿಂಪಲಾಗಿ ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ ಬೆಳಗ್ಗೆ ಟಿಫನ್ಗೆ ಅಂತೇಳಿ. ಇನ್ನು ನಾವು ಕೂಡ ಟಿಫನ್ ತಿಂದಿಲ್ಲ, ಅವ್ರಿಗೂ ಟಿಫನ್ ಏನೋ ಕೊಟ್ಟಿಲ್ಲ, ಟಿಫನ್ ತಿನ್ಕೊಂಡ್ಬಿಟ್ಟು ಹೋಗಿದ್ದಾರೆ. ಹಾಂ, ಇನ್ನೇನಿಲ್ಲ, ಪಾಪ ಕೂಡ ಟಿಫನ್ ತಿನ್ನಿಸ್ಬೇಕು. ಇನ್ನು ಪಾಪ ಕೂಡ ಟಿಫನ್ ಆಗಿಲ್ಲ, ಇಲ್ಲಿ ಕುತ್ಕೊಂಡಿದ್ದಾರೆ ನೋಡಿ. ಶ್ರೇಯಣ್ಣ, ಹಾಯ್ ಸೇ ಹಾಯ್. ಹಾಂ, ಎದ್ದ ತಕ್ಷಣ ಹಣ್ಣು ಕೊಡು ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇನ್ನೂ ಹಣ್ಣೆಲ್ಲ ಕೊಟ್ಟಿಲ್ಲ. ಚಿನ್ನಿ, ಹಣ್ಣು ಬೇಕಾ? ಎಲ್ಲ ಥರ ಫ್ರೂಟ್ಸು ಕೊಡ್ತೀನಿ ಅವ್ರಿಗೆ ನಾನು. ಇದು ಅದು ಅಂತ ಏನಿಲ್ಲ, ಎಲ್ಲ ಥರ ಫ್ರೂಟ್ಸು ಕೊಡ್ತೀನಿ ಈಗ.
ಅಂದರೆ ನನ್ನ ರೊಟೀನ್ ಹೇಗಿರುತ್ತೆ ಇವತ್ತಿನ ರೊಟೀನ್ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ಬೇಗ ಬೇಗನೆ ಅಂತ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಕೊಂಡೆ. ಈಗ ನಮ್ಮ ಪಾಪು ಕೂಡ ತಿಂಡಿ ತಿನ್ನಿಸ್ಬಿಟ್ಟು ನಾನು ಕೂಡ ತಿಂಡಿ ತಿನ್ಕೊಂಡು ಬಂದೆ. ಇವತ್ತು ಫುಲ್ ಕೆಲಸ ಕೂಡ. ಊರಿಂದ ಬಂದಾಗಿಂದ ಮನೆ ಕೂಡ ಏನೂ ಕ್ಲೀನಿಂಗ್ ಮಾಡ್ಕೊಂಡಿಲ್ಲ. ಯಾಕಂದರೆ ಒಂದು 15 ದಿವಸದ ಮೇಲೆ ನಾನು ಊರಿಗೆ ಹೋಗಿದ್ದು, ಹಾಗಾಗಿ ಫುಲ್ಲು ಮನೆ ಅಷ್ಟು ನೀಟಾಗಿರಲಿಲ್ಲ. ಹಾಗಾಗಿ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು.
ಹಾಂ, ಏನು ಬೇಕಪ್ಪ? ಹಾಂ, ಇಲ್ಲಿ ನೋಡು, ಏನು ಬೇಕು? ಹಣ್ಣು ಬೇಕಾ? ಎಂತ ಹಣ್ಣು? ಸಪೋಟ? ಪಲ್ ಪಲ್ ಬೇಕಾ? ತಿಂತೀಯಾ? ಹೋಗಿದ್ದೀವಿ ಅಂದರೆ ಸಾಕು, ಮನೆ ಅಂತೂ ಸಖತ್ ಅವಸ್ಥೆ, ಎಲ್ಲ ಚಪಾಟಿ, ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಗಾಡ್ರೇಜ್ ಎಲ್ಲ, ಬೀರೆಲ್ಲ, ಬ್ಯಾಗು, ಲಗೇಜ್ ಬ್ಯಾಗ್ ತಂದಿರೋದು, ಬಟ್ಟೆ, ಕಿಚನು ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಇನ್ನು ಏನು ಬೇಕು ನಿನಗೆ? ಹಾಂ, ದುಡ್ಡು ಬೇಕಾ? ಏನು ಮಾಡ್ತೀಯ ದುಡ್ಡು ತಗೊಂಡು? ಅಂಗಡಿಗೆ ಹೋಗ್ತೀಯಾ? ಅಂಗಡಿಗೆ ಏನು ತೊಗೊಂಬರ್ತೀಯ? ಚಕ್ಕಿ, ಮಣ್ಣು, ಮಣ್ಣು ಎಲ್ಲಿ?
ಅತ್ತೆ ಅತ್ತೆ ಕರಿ, ಅತ್ತೆ ಇಲ್ಲಿ.
ಹಾಗೆ ಅವ್ರಿಗೆ ಹಣ್ಣೆಲ್ಲ ಕೊಟ್ಬಿಟ್ಟು ತಿನ್ನೋಕ್ಕೆ ಇನ್ನೇನು ಮನೆ ಕೆಲಸ ಮಾಡ್ಕೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ. ನೀವು ನೋಡ್ಬೋದು, ನಾನು ಈಗ ತಾನೇ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟು ಬಂದಿದ್ದೆ. ಗುಡಿಸ್ಬೇಕು ಅಂತ ಈಗ ಕ್ಲೀನ್ ಮಾಡಿ ಎತ್ತಿಟ್ಟಿರ್ತಿದ್ದೆ. ಇನ್ನೇನು ಪಾತ್ರೆ ವಾಶ್ ಮಾಡಿ ಬರೋಷ್ಟ್ರೊಳಗೆ ಇಷ್ಟು ಇಷ್ಟು ಎಲ್ಲ ಕಿತ್ತಾಕ್ಬಿಟ್ಟು ನೆಲದ ಮೇಲೆಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ದಾರೆ. ಅವ್ರಿಗೆ ಒಂದು ಬೌಲಲ್ಲಿ ಫ್ರೂಟ್ಸ್ ಎಲ್ಲ ಹೆಚ್ಚಿಕೊಟ್ಟು ಬಂದಿದ್ದೀನಿ, ತಿನ್ನಬೇಕು ಅಂತ ಹೇಳಿ. ಟಿವಿ ನೋಡ್ಕೊಂತ ತಿಂತಾರೆ ಅಂತ ಬಿಟ್ಟಿದ್ದೀನಿ. ಕೆಲಸ ಕೂಡ ಹಾಗೆ ಇದೆ ನೋಡಿ, ಯಾವ ರೀತಿ ಕೀಟ್ಲೆ ಮಾಡ್ತಾರೆ ಅಂದರೆ ಒಂತಲ್ಲಿ ಕೂಡ ನಿಲ್ಲಲ್ಲ. ಈಗ ತಾನೇ ಹಣ್ಣು ಕೊಟ್ಟಿದ್ದೆ, ಅದನ್ನೆಲ್ಲ ಅಲ್ಲೆಲ್ಲ ಎಸ್ಬಿಟ್ಟು ಬಂದು ಇಲ್ಲೇ ನಾನು ಕೆಲಸ ಮಾಡ್ತಿದ್ದೀನಲ್ವ, ಅದನ್ನೆಲ್ಲ ಮತ್ತೆ ರಿಟರ್ನ್ ಇನ್ನೊಂದ್ಸರಿ ಕಿತ್ತಾಕಬೇಕು. ಅದೊಂಥರ ಅವ್ರ ಖುಷಿ. ಸರಿ ಅಂತೇಳಿ ನಾನು ಅವ್ರು ಮಾತಾಡ್ಸ್ಕೊಳ್ತೇನೆ, ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಕಸ ಕೂಡ ಗುಡಿಸಿಲ್ಲ, ಕಸ ಎಲ್ಲ ಗುಡಿಸ್ಕೊಂಡು ನೆಲ ಹಾಗೆ ನೆಲ ಎಲ್ಲ ಒರೆಸ್ಕೊಬೇಕು. ನಿಜವಾಗ್ಲೂ ನಮ್ಮ ಪಾಪುಗೆ ಅಂತಲ್ಲ, ಈ ಮಕ್ಳಿಗೆ ಎಲ್ಲಿಂದ ಎನರ್ಜಿ ಬರುತ್ತೆ ಅನ್ನೋದೇ ಗೊತ್ತಿಲ್ಲ ನೋಡಿ, ಒಂತಲ್ಲಿ ಕೂಡ ನಿಲ್ಲಲ್ಲ.
ಅಪ್ಪ ಡ್ಯೂಟಿ. ನೀನು ಎಲ್ಲಿಗೆ ಹೋಗ್ತೀಯ ಪುಟ್ಟ? ಓ ಶಿವನೇ, ಅಪ್ಪ ಡ್ಯೂಟಿಗೆ ಹೋಗಿದ್ದಾರೆ, ಬರ್ತಾರೆ ಬಾ. ಕೀ ತೆಗಿಯಕ್ಕೆ ಬರುತ್ತಾ ನಿನಗೆ? ತೆಗಿಯಕ್ಕೆ ಬರುತ್ತಾ ನಿಂಗೆ? ಬರುತ್ತಾ ಅಂದೆ.
ನಮ್ಮ ಪಾಪ ಅವ್ರ ಪಪ್ಪ ಡ್ಯೂಟಿ ಹೋಗಿ ಸುಮಾರು ಹೊತ್ತಾಯಿತು. ನಾನು ಕಸ ಹೊಟ್ಕೊಳ್ತಾ ಇರೋಷ್ಟ್ರೊಳಗೆ ಅಪ್ಪ ಬೇಕು ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನೇನು ಅವ್ರನ್ನೂ ಕೂಡ ಆಟ ಆಡಿಸ್ಕೊಳ್ತಾನೆ ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಅವ್ರನ್ನ ಹಿಡಿಯೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ. ಅಂದರೆ ಊರಲ್ಲೆಲ್ಲ ಇದ್ದರು ಫ್ರೀಯಾಗಿತ್ತು ಅಲ್ಲೆಲ್ಲ, ಹಾಗಾಗಿ ಆಟ ಆಡ್ತಾಯಿದ್ರು. ಇಲ್ಲಿ ಒಬ್ಬರೇ ಇರಬೇಕಲ್ವ, ಹಾಗಾಗಿ.
ಏನದೇನು ಹಣ್ಣು ಈಗ ಬೇಕಾ? ಸೀರಿಯಸ್ಲಿ ನಿಜವಾಗ್ಲೂ ಮಕ್ಕಳು ಇಟ್ಕೊಂಡು ವ್ಲಾಗ್ ಮಾಡೋದು ಅಷ್ಟು ಸುಲಭ ಅಲ್ಲ. ನಾನು ಏನಾದ್ರು ಟ್ರೈಪ್ಯಾಡ್ಗೆ ಹಾಕಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡ ತಕ್ಷಣ ನೋಡಿ, ಹಣ್ಣು ಬೇಕು ನಂಗೆ, ಹಣ್ಣು ಬೇಕು. ಅದು ಚೆನ್ನಾಗಿಲ್ಲ, ಊರಿಂದ ತೊಗೊಂಬಂದಿದ್ದೆ ಸಪೋಟು ಹಣ್ಣೆಲ್ಲ ಚೆನ್ನಾಗಿಲ್ಲ, ಕೆಟ್ಟೋಗಿತ್ತು ಒಂದೆರಡು ಅಂತ ತೆಗ್ದ್ಬಿಟ್ಟು ಇನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ನೋಡಿ, ಅದು ಖಾಲಿ ಆಗೋ ತನಕ ಇವರೆಲ್ಲ ಹಣ್ಣು ಬೇಕು, ನಂಗೆ ಹಣ್ಣು ಬೇಕು, ಬನ್ನಿ ಈ ಕಡೆ. ಹಾಗೆ ನಾನು ಊರಿಂದ ಏನೇನು ತೊಗೊಂಬಂದಿದ್ದೆ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ನೋಡಿ. ಇನ್ನೂ ಕೆಲಸ ಕೂಡ ಆಗಿಲ್ಲ, ಹಾಗೆ ಇದೆ ಕೆಲಸ ಕೂಡ ಮಾಡ್ಕೊಬೇಕು. ಹಣ್ಣು ಹಣ್ಣು ತೊಗೊಂಬಂದಿದ್ದೆ, ಈಗ ಬಿಚ್ಕೊಡ್ಬೇಕಾ? ತಿಂತೀಯಾ? ಬಾ, ಬಿಚ್ಕೊಡ್ತೀನಿ ಬಾ.
ಹಾಗೆ ಪಾಪ ಕೂಡ ಹಠ ಮಾಡ್ತಿದ್ರು, ಅಮ್ಮ ಹಣ್ಣು ಕೊಡಿ ಅಂತೇಳಿ. ಹಾಗಾಗಿ ಆರೆಂಜ್ನ ಬಿಚ್ಕೊಡ್ತಾ ಇದ್ದೀನಿ. ಅಂದರೆ ಆರೆಂಜ್ನ ಕೊಡ್ತೀನಿ, ದಿನಕ್ಕೆ ಒಂದು ಅಂತ ಅರ್ಧ ಹಣ್ಣು ಕೊಡ್ತೀನಿ, ಇಡೀದು ಕೊಡಲ್ಲ. ಸ್ವಲ್ಪ ನಾನು ಸ್ವಲ್ಪ ಪಾಪು ತಿಂತೀವಿ. ಏಕೆಂದರೆ ಆರೆಂಜಲ್ಲಿ ಕೂಡ ಅಷ್ಟೇ ವಿಟಮಿನ್ ಸಿ ಇರೋದ್ರಿಂದ ಹೆಲ್ತಿಗೆ ಕೂಡ ತುಂಬ ಬೆನಿಫಿಟ್ಸ್ ಇರುತ್ತೆ. ವಿಟಮಿನ್ ಸಿ ಇರೋಂಥ ಫ್ರೂಟ್ಸ್ನ ಕೊಡಬಹುದು ಅಂತ ಹೇಳಿದರು. 9 ಮಂತ್ ಕಂಪ್ಲೀಟ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಹಾಗಾಗಿ ಪಾಪು ಕೂಡ ತಿಂತಾರೆ. ಅಂದರೆ ಅಷ್ಟು ಹಾಗೆ ಎಲ್ಲ ಥರದ ಹಣ್ಣು ಕೂಡ ಅವ್ರಿಗೆ ನಾನು ಕೊಡ್ತೀನಿ ಈಗ. ಅಂದರೆ ವಿಟಮಿನ್ ಸಿ ಇರೋಂಥ ಫ್ರೂಟ್ಸಲ್ಲಿ ಹೆಚ್ಚಾಗಿ ನಾನು ಆರೆಂಜ್ನ ಕೊಡ್ತೀನಿ. ಹಾಗೆ ಡೈಲಿ ವಾರದಲ್ಲಿ 2 ಸರಿ ಬಾಳೆಹಣ್ಣು ಕೊಡ್ತೀನಿ.
ಬೀಜ ಇರುತ್ತೆ ಇದ್ರಲ್ಲಿ, ಬೀಜ ತೆಕ್ಕೊಂಡು ತಿನ್ಬೇಕು. ಈಗ ಸ್ವಲ್ಪ ಸಮಾಧಾನ ಆಗಿದೆ.
ಹಾಗೆ ಒಂದೊಂದು ಹಣ್ಣನ್ನ ಕೊಡ್ತಾ ಇರ್ತೀನಿ ಅವರಿಗೆ.
ಇಷ್ಟಪಟ್ಟು ತಿಂತಾರೆ ಹಣ್ಣು ಕೂಡ. ಅದರಲ್ಲಿ ಜ್ಯೂಸ್ ಅಥವಾ ಏನಾದರೂ ಮಾಡಿಕೊಟ್ರೆ ಇನ್ನೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಹಣ್ಣು ತಿನ್ನೋಕ್ಕೆ ಅಂತ ಕೊಟ್ಟರೆ ತಿನ್ನೋದು ಇಲ್ಲ ಪೂರೈಸಿ.
ಹಾಗೆ ಒಂದು ಎರಡು ಪೀಸ್ ತಿನ್ನೋಷ್ಟೊತ್ತಿಗೆ ಅವ್ರಿಗೆ ಸಾಕಾಗ್ಬಿಡುತ್ತೆ. ಅಮ್ಮ ನಂಗೆ ಬೇಡ ಇದು ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಬೀಜ ಎಲ್ಲ ಬಿಡಿಸಿ ತೊಳೆ ಮಾತ್ರ ತೆಗೆದು ಕೊಟ್ಟಿದ್ದೀನಿ ಹಣ್ಣಿಂದು. ಆದರೂ ನಂಗೆ ಬೇಡ, ನಂಗೆ ಬೇರೆ ಫ್ರೂಟ್ಸ್ ಬೇಕು, ಆ್ಯಪಲ್ ಬೇಕು ಅಂತಿದ್ರು. ಹಾಗಾಗಿ ನಾನೇ ತಿನ್ನಿಸ್ತಾ ಇದ್ದೀನಿ. ನಾನೇ ತಿನ್ನಿಸಿದ್ರೆ ತಿಂತಾರೆ, ಇನ್ನೊಂದೆರಡು ಪೀಸ ಮಿಕ್ಕಿದೆ ನಾನು ತಿನ್ಕೊಳ್ತೀನಿ. ಇನ್ನೇನು ಅವ್ರಿಗೆ ಫ್ರೂಟ್ಸ್ ಎಲ್ಲ ತಿನ್ನೋ ಕೊಟ್ಬಿಟ್ಟು ಕೂರಿಸ್ಬಿಟ್ಟು ಬಂದು ಮಧ್ಯಾಹ್ನ ಬೆಳಗ್ಗೆ ಅಡುಗೆ ಎಲ್ಲ ಟಿಫನ್ ಎಲ್ಲ ಮುಗಿದ್ಮೇಲೆ ಒನ್ ಟೈಮ್ ಫುಲ್ಲು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಬೇಕು, ಇನ್ನೂ ಮನೆ ಕೆಲಸ ಕೂಡ ಹಾಗೇ ಇದೆ. ಹಾಗಾಗಿ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಮಿಕ್ಕಿದ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ರೆಡಿ ಮಾಡ್ಕೊಬೇಕು. ಬೆಳಗ್ಗೆ ಅಡುಗೆ ಆಗಿದ ತಕ್ಷಣ ಒನ್ ಟೈಮ್ ಈ ರೀತಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಪ್ರತಿಯೊಬ್ಬರಿಗೂ ಈ ರೀತಿ ಅಭ್ಯಾಸ ಇರುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಟಿಫನ್ ಆಗಿದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಬೇಕು ಅಂತ ಅನ್ನೋಷ್ಟ್ರೊಳಗೆ ಪಾಪ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅವನು ಕೂಡ ಎತ್ಕೊಂಡ್ಬಿಟ್ಟು ಸ್ವಲ್ಪ ಆಟಾಡಿಸಿ, ವ್ಲಾಗಲ್ಲಿ ಜಾಸ್ತಿ ನಾನು ಪಾಪನ ಇನ್ಕ್ಲೂಡ್ ಆಗಿರ್ತೀವಿ. ಏಕೆ ಅಂದರೆ ಹಸ್ಬೆಂಡು ಡ್ಯೂಟಿಗೆ ಬೆಳಗ್ಗೆ ಹೋದರೆ ಬರೋದೇ ಈವ್ನಿಂಗ್ ಅವ್ರ ನೈಟ್ ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ನಾನು ಪಾಪನೇ ಇರೋದ್ರಿಂದ ಡೈಲಿ ವ್ಲಾಗ್ ಕೂಡ ಮಾಡ್ಕೊಳ್ತೀನಿ. ಇನ್ನೇನು ಮಧ್ಯಾಹ್ನಕ್ಕೆ ಅಂತೇಳಿ ರೊಟ್ಟಿ ಮಾಡೋಣ ಅಂತೇಳಿ, ನಮ್ಮ ಕಡೆ ಮುದ್ದೆ ರೊಟ್ಟಿ ಅಂತಾರೆ, ಅದನ್ನು ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಿದ್ದೆ. ಚೆನ್ನಾಗಿ ಹಿಟ್ಟನ್ನೆಲ್ಲ ನಾದ್ಕೊಂಡು ಒಂದು 10 ನಿಮಿಷ ಅದನ್ನಿಟ್ಟು ಪಲ್ಯಕ್ಕೆ ಕೂಡ ರೆಡಿ ಮಾಡ್ಕೊಬೇಕು. ಹಾಗಾಗಿ ಮೊದಲಿಗೆ ರೊಟ್ಟಿ ಎಲ್ಲ ಚೆನ್ನಾಗಿ ನಾದಿ ಎತ್ತಿಟ್ಕೊಳ್ತೀನಿ. ಹಾಗೆ ನಮ್ಮ ಕಡೆ ಸರಿ ರೊಟ್ಟಿನೂ ಅಂತ ಮಾಡ್ತಾರೆ. ಸದ್ಯಕ್ಕೆ ನಾನು ಮುದ್ದೆ ಇತ್ತು ಬೆಳಗ್ಗೆ ಮಾಡಿದ್ದು, ಹಾಗಾಗಿ ಅದನ್ನೇ ಮಾಡ್ಕೊಳ್ತೀನಿ. ಪಾಪುಗೆ ಅಂತ ಮುದ್ದೆ ಮಾಡಿದ್ದೆ ಬೆಳಗ್ಗೆ, ಹಾಗಾಗಿ ಉಳಿದಿತ್ತಲ್ವ ಅದರಲ್ಲೇ ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ. ಈಗ ಒಂದು ಕಡೆ ಪಲ್ಯಗೆ ಅಂತೇಳಿ ಬೀನ್ಸ ಕೂಡ ಸೋಸ್ಕೊಳ್ತಾ ಇದ್ದೀನಿ. ಬೀನ್ಸಲ್ಲಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಪಾಪುನ ಹೇಗಿದ್ರು ಸಮಾಧಾನ ಮಾಡಿಬಿಟ್ಟು ಕೂರಿಸ್ಬಿಟ್ಟು ಬಂದಿದ್ದೀನಿ. ಅಷ್ಟರೊಳಗಡೆ ಪಲ್ಯ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಬಿಡ್ಬೇಕು, ಇಲ್ಲಿದ್ರೆ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬೀನ್ಸಿನ ಪಲ್ಯ ಮಾಡೋದಕ್ಕೆ ನಾನು ಅಲಸಂದಿ ಕಾಳನ್ನ ಬೆಳಗ್ಗೆನೇ ನೆನೆ ಇಟ್ಬಿಟ್ಟಿದ್ದೆ. ಹಾಗಾಗಿ ಚಿಕ್ಕದಾಗಿ ಬೀನ್ಸ್ನ ಕೂಡ ಹೆಚ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹಾಗೆ ಬೇಗ ಕೂಡ ಈ ಪಲ್ಯ ಆಗುತ್ತೆ ಅಂತೇಳಿ ಬೇಗ ಆಗಿರೋದ್ರಿಂದ ಈ ಪಲ್ಯನ ಮಾಡ್ಕೊಳ್ತಿದ್ದೀನಿ. ಯಾಕೆಂದರೆ ಕೆಲವು ಟೈಮ್ ಪಾಪು ಎತ್ಕೊಮ್ಮ ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತೇಳಿ ಬೇಗ ಬೇಗನೆ ಮಾಡ್ಕೊಂಬಿಡ್ತೀನಿ. ರೊಟ್ಟಿ ಆಗಿರೋದು ನೈಟು ಕೂಡ ಬಂದು ಹಸ್ಬೆಂಡ್ ತಿಂತಾರೆ, ಮೈದನ ಕೂಡ ತಿಂತಾರೆ ಅಂತೇಳಿ ರೊಟ್ಟಿನೇ ಮಾಡ್ಕೊಳ್ತಿದ್ದೀನಿ. ವಾರದಲ್ಲಿ 2 ಟೈಮ್ಸ್ ಅಷ್ಟೇ ನಾನು ರೊಟ್ಟಿ ಮಾಡೋದು, ಜಾಸ್ತಿ ಮಾಡೋಕ್ಕೆ ಹೋಗೋದಿಲ್ಲ. ಜಾಸ್ತಿ ಸ್ವಲ್ಪ ಅಂದರೆ ಚಪಾತಿ ಮಾಡ್ಕೊಳ್ತೀನಿ ಅಷ್ಟೇ.
ಪಾಪುಗೆ ಈಗ ತಾನೇ ಹಣ್ಣು ಹೆಚ್ಕೊಟ್ಬಿಟ್ಟಿದ್ದೆ ನೋಡಿ, ಮತ್ತೆ ಬಂದು ಹಣ್ಣು ಕೊಡು ಅಮ್ಮ ಅಂತ ಹಠ ಮಾಡ್ತಿದ್ದೀನಿ. ಇದೇ ರೀತಿ ಮಾಡೋದು, ಏನಾದರೂ ಕೆಲಸ ಮಾಡ್ತಾ ಇದ್ದರೆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ, ಅಷ್ಟು ತಲಹರಟೆ ಆಗಿಬಿಟ್ಟಿದೆ.
ಹಾಗೆ ಪಾಪನ ಕೂಡ ಆಟಾಡ್ಸ್ಕೊಳ್ತಾ ಅವ್ರನ್ನ ಮಾತಾಡ್ಸ್ಕೊಳ್ತೇನೆ. ಇನ್ನೇನು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಕಡೆ ಬೀನ್ಸು ಅಲಸಂದಿ ಕಾಳನ್ನ ಬೇಯೋಕ್ಕೆ ಕುಕ್ಕರಲ್ಲಿ ಹಾಕ್ಕೊಂಡು ಅದನ್ನೊಂದು 2 ವಿಷಲ್ನ ಒರೆಸ್ಕೊಳ್ತೀನಿ. ತದನಂತರ ಒಗ್ಗರಣೆಗೆ ಅಂತ ಈರುಳ್ಳಿ ಹಾಗೆ ಟೊಮೊಟೊ ತೊಗೊಂಡಿದ್ದೀನಿ. ಪಾಪು ಇರೋದನ್ನ ಸಿಂಪಲ್ಲಾಗಿ ಹಾಗೆ ಬೇಗ ಕೂಡ ಆಗುತ್ತೆ ಈ ಪಲ್ಯ ಅಂತ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಹಸಿಮೆಣ್ಸಿನ್ಕಾಯಿ ಆಗಲಿ ಒಣಮೆಣ್ಸಿನ್ಕಾಯಿ ಆಗಲಿ ಯೂಸ್ ಮಾಡ್ತಿಲ್ಲ. ನಾನು ಖಾರ ಪುಡಿ ಹಾಕಿಬಿಟ್ಟೆ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಪಲ್ಯ.
ಹಾಗೆ ಸ್ವಲ್ಪ ಕೊಬ್ಬರಿ ಕೂಡ ಅಷ್ಟೇ ತುರಿದು ಬೇಕಾದ್ರೆ ಹಾಕ್ಕೊಬೋದು, ನಾನು ರುಬ್ಕೊಳ್ತೀನಿ. ಈಗ ಕೊಬ್ಬರಿ ಎಲ್ಲ ತುರಿಯೋಕೆ ನಿಂತ್ಕೊಂಬಿಟ್ರೆ ನಮ್ಮ ಪಾಪು ಒಂದು ನಿಮಿಷ ಕೂಡ ಬಿಡಲ್ಲ, ಹಾಗಾಗಿ ರುಬ್ಬೆ ಮಾಡ್ಕೊಳ್ತಿದ್ದೀನಿ. ಹಾಗೆ ಬಾಣಲಿಗೆ ಕುರ್ಶಣಿ ಕಾಳನ್ನ ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ತದನಂತರ ಇದಕ್ಕೆ ಸ್ವಲ್ಪ ಶೇಂಗಾ ಬೀಜನ ಕೂಡ ಹುರ್ಕೊಳಕ್ಕೆ ಹಾಕ್ಕೊಳ್ತೀನಿ. ಹಾಗೆ ನೀವು ಬೇಕಿದ್ರೆ ಕಡಲೆ ಕೂಡ ಹಾಕ್ಕೊಬೋದು. ನಾನು ಕಡಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ಕುರ್ಶಣಿ ಕಡಲೆನ ಮುಂಚಿತವಾಗಿ ಪುಡಿ ಮಾಡಿ ಇಟ್ಕೊಬೋದಿತ್ತು, ಅದು ಖಾಲಿ ಆಗಿರೋದ್ರಿಂದ ನಾನು ಇದೇ ರೀತಿ ಮಾಡ್ಕೊಳ್ತೀನಿ. ಜಾಸ್ತಿ ಇದ್ದಾಗ ಹಾಕಿ ಬೇಗ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಮಾಡ್ಕೊಂಡಿಲ್ಲ. ಈಗ ನೆಕ್ಸ್ಟ್ ಮಾಡ್ಕೊಬೇಕು. ಹಾಗೆ ಈಗ ಪಲ್ಯ ಒಗ್ಗರಣೆಗೆ ಅಂತೇಳಿ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಹಾಗೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಂಡು ಅದು ಗೋಲ್ಡನ್ ಕಲರ್ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ನೋಡಿ ತೊಗೊಂಡಿರುವಂಥದ್ದನ್ನ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಇದು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಟೊಮೊಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಟೊಮೊಟೊ ಈರುಳ್ಳಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಹಾಗಾಗಿ ಇದು ಸಿಂಪಲಾಗಿ ಕೂಡ ಬೇಗ ಕೂಡ ಆಗುತ್ತೆ ಅಂತ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಈ ರೆಸಿಪಿ ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿರೋ ಮನೇಲಾದರೆ ಸ್ವಲ್ಪ ಬೇಗ ಕೂಡ ಆಗುತ್ತೆ. ಇನ್ನೇನು ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನೇ ನಮ್ಮ ಪಾಪು ಕೂಡ ಆಲ್ರೆಡಿ ತಲಹರಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಇಷ್ಟೆಲ್ಲ ಗೊಂಬೆ, ಆಟ ಸಾಮಾನು, TV ಎಲ್ಲ ಕೊಟ್ಟು ಬಂದರು ಅಡುಗೆ ಮನೆಯವರು ಪಾತ್ರೆನೇ ಬೇಕು ಅವ್ರಿಗೆ. ಪಾತ್ರೆ, ಸ್ಪೂನ್ಸ್ ಇವನ್ನೆಲ್ಲ ತೊಗೊಂಡು ಆಟ ಆಡೋದು ಒಂಥರ ಖುಷಿ ಅವ್ರಿಗೆ. ಹಾಗಾಗಿ ಇನ್ನೇನು ಮಾಡೋದು, ಸುಮ್ಮನೆ ಆಟ ಆಡಿದರೆ ಸಾಕು, ಯಾಕಂದರೆ ಬೇಗ ಕೆಲಸ ಕೂಡ ಮಾಡ್ಕೊಬೇಕಲ್ವ. ಹಾಗಾಗಿ ಇನ್ನೇನು ಇದು ಕೂಡ ಚೆನ್ನಾಗಿ ಬೆಂದಿದೆ. ಒಂದು 2 ನಿಮಿಷ ಯಾವುದೇ ರೀತಿ ನೀರು ಹಾಕಿಲ್ಲ, ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ತೀನಿ. ಇದು ಬೆಂದಾದ ನಂತರ ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ ಹಾಕ್ಕೊಳ್ತಿದ್ದೀನಿ. ಹಾಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಬೋದು. ನನ್ನ ಖಾರಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ಮನೇಲೇ ಖಾರದ ಪುಡಿ ಮಾಡಿದ್ದಲ್ಲ, ಅಷ್ಟೊಂದು ಖಾರ ಇರಲಿಲ್ಲ, ಹಾಗಾಗಿ ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಹಾಗೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಇತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ನೀರು ಬೇಕಾದ್ರೆ ಹಾಕ್ಕೊಬೋದು. ನಾನು ಸ್ವಲ್ಪ ಪ್ರಮಾಣ ನೀರು ಹಾಕ್ಕೊಳ್ತಿದ್ದೀನಿ. ತೀರಾ ತೆಳು ಇರಬಾರ್ದು, ಹಾಗೆ ತೀರಾ ಗಟ್ಟಿ ಇರಬಾರ್ದು, ಮೀಡಿಯಮಾಗಿರಬೇಕು. ಆ ರೀತಿ ಮಾಡ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಪಲ್ಯ, ನಂಗಂತೂ ತುಂಬ ಇಷ್ಟ. ಹಾಗಾಗಿ ಸಿಂಪಲಾಗಿ ಬೇಗ ಕೂಡ ಆಗುತ್ತೆ ಅಂತ ಮಾಡ್ಕೊಳ್ತೀನಿ. ಮಕ್ಕಳಿರೋ ಮನೇಲಾದರೆ ಈ ಥರ ಸಿಂಪಲಾಗಿ ಬೇಗ ಕೂಡ ಆಗುತ್ತೆ. ಹಾಗಾಗಿ ಪಲ್ಯ ಕೂಡ ರೆಡಿ ಮಾಡಿಕೊಂಡೆ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತಿದ್ದೀನಿ. ತದನಂತರ ರೊಟ್ಟಿ ಕೂಡ ನಾದಿಟ್ಟಿದ್ನಲ್ವ, ಅದನ್ನು ಕೂಡ ಈಗ ರೊಟ್ಟಿ ಸ್ಟಾರ್ಟ್ ಮಾಡ್ಕೊಬೇಕು.
ಪಾಪು ನೋಡ್ಕೊಳ್ತಾನೆ ಇಷ್ಟೆಲ್ಲ ಕೆಲಸ ಮಾಡ್ಕೊಬೇಕು. ಇನ್ನೇನು ಪಲ್ಯ ಕೂಡ ರೆಡಿ ಆಯಿತು. ನಿಮ್ಗೆ ಗ್ರೇವಿ ರೀತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ಗ್ರೇವಿ ರೀತಿ. ನಾನು ಮೀಡಿಯಮಾಗೆ ಮಾಡ್ಕೊಳ್ತಾ ಇದ್ದೀನಿ, ರೊಟ್ಟಿಗಲ್ವ ಚೆನ್ನಾಗಿರುತ್ತೆ ಅಂಥೇಳಿ. ಇನ್ನೊಂದು ಕಡೆ ಸಿಂಪಲಾಗಿ ಟೇಸ್ಟಿಯಾಗಿ ಪಲ್ಯ ಕೂಡ ರೆಡಿ ಆಯಿತು. ಅದನ್ನು ಕೂಡ ಎತ್ತಿಟ್ಬಿಟ್ಟು ಇನ್ನೇನು ರೊಟ್ಟಿ ಕೂಡ ರೆಡಿ ಮಾಡ್ಕೊಬೇಕು. ನಾನೇನಾದರೂ ಕೆಳಗಡೆ ಇಟ್ಕೊಂಡು ರೊಟ್ಟಿ ಉದ್ದಕ್ಕೆ ಸ್ಟಾರ್ಟ್ ಮಾಡಿದರೆ ನನ್ನ ಪಾಪು ಏನು ಮಾಡ್ತಾನೆ, ರೊಟ್ಟಿ ಎಲ್ಲ ನಾಲ್ಕು ಭಾಗ ಮಾಡಿಟ್ಟಿರ್ತಾನೆ. ಅದಕ್ಕೋಸ್ಕರ ಅಂತಲೇ ನಾನು ಶೆಲ್ಫ್ ಮೇಲೆ ಮಾಡ್ಕೊಳ್ತೀನಿ. ಕೆಲವು ಟೈಮ್ ತುಂಬ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ, ಆವಾಗ ಅವ್ರನ್ನ ಆಟಾಡಿಸ್ಕೊಳ್ತಾನೆ ಕೆಳಗಡೆ ಲಟ್ಟಿಸ್ಕೊತಿದ್ದೆ. ಹಾಗೆ ಒಂದು ಕಡೆ ರೊಟ್ಟಿ ಕೂಡ ರೆಡಿ ಮಾಡ್ಕೊಳ್ತಿದ್ದೆ. ಪಾಪನ ಕೂಡ ಆಟಾಡಿಸ್ಕೊಳ್ತಾ ಅವ್ರನ್ನ ಮಾತಾಡಿಸ್ಕೊಳ್ತಾ ಮಾಡ್ಕೊಬೇಕು. ಇಲ್ಲಾಂದರೆ ಏನು ಮಾಡ್ತಾರೆ, ಎತ್ಕೊಂಡು ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ವ್ಲಾಗ್ ಕೂಡ ಹಾಕೋಕ್ಕೆ ಸ್ವಲ್ಪ ಡಿಲೇ ಆಗ್ತಿದೆ. ವಾಯ್ಸ್ ಓವರ್ ಕೊಡೋಣ ಅಂದರೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ನಂಗೆ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಕೂಡ. ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಬೇಕಾಗಿತ್ತು, ಪಾಪನ ಕೂಡ ನೋಡ್ಕೊಬೇಕು. ಹಾಗಾಗಿ ಆದಷ್ಟು ಪ್ರಯತ್ನಪಟ್ಟು ವ್ಲಾಗ್ನ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೇನು ಒಂದು ಕಡೆ ರೊಟ್ಟಿ ಕೂಡ ರೆಡಿ ಆಯಿತು. ಪಾಪು ಕೂಡ ರೊಟ್ಟಿ ತಿನ್ನಿಸ್ತೀನಿ. ಮುಂಚಿತವಾಗಿಂದನೂ ಅಭ್ಯಾಸ ಮಾಡಿಸಿದ್ದೀನಿ ರೊಟ್ಟಿನ, ಹಾಗಾಗಿ ಅವ್ರಿಗೆ ರೊಟ್ಟಿ ಕೂಡ ಕೊಡ್ತೀನಿ. ರೊಟ್ಟಿ ಕೂಡ ಹಾಗೆ ಜೋಳದ ರೊಟ್ಟಿ ತಿನ್ನೋದ್ರಿಂದ ತುಂಬ ಬೆನಿಫಿಟ್ಸ್ ಕೂಡ ಇದೆ. ಹಾಗಾಗಿ ವಾರದಲ್ಲಿ 2 ಸರಿ ಅಥವಾ 3 ಸರಿ ಅಂತೂ ಜೋಳದ ರೊಟ್ಟಿ ಮಾಡ್ತೀನಿ. ಹಾಗೆ ನಾವು ಜೋಳದ ಮುದ್ದೆ ಕೂಡ ಮಾಡ್ತೀನಿ. ನಾನು ಡೈಲಿ ಜೋಳದ ಮುದ್ದೆ ಇದ್ದೇ ಇರುತ್ತೆ ನೈಟು. ಬೆಳಗ್ಗೆ ಟೈಮ್ ಅಥವಾ ಮಧ್ಯಾಹ್ನ ಟೈಮ್ ಆದರೆ ಈ ರೀತಿ ರೊಟ್ಟಿ ಮಾಡಿಕೊಡ್ತೀನಿ. ಹಾಗಾಗಿ ಈಗ ರೊಟ್ಟಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ. ಸಿಂಪಲಾಗಿ ರೊಟ್ಟಿ ಕೂಡ ಮುಗಿಸ್ಕೊಂಡೆ. ರೊಟ್ಟಿ ಕೂಡ ಎಲ್ಲ ಉದ್ಬಿಟ್ಟಾದ ನಂತರ ಬೇಯಿಸ್ಕೊಳ್ತೀನಿ, ಯಾಕಂದರೆ ಉದ್ಕೊಳ್ತಾನೆ ಬೇಯಿಸ್ಕೊಳಕ್ಕಾಗೋದಿಲ್ಲ. ಪಾಪು ಏನು ಮಾಡ್ತಾರೆ, ಕೆಲವು ಟೈಮ್ ಅಮ್ಮ ಎತ್ಕೊ ಅಂತ ಬೇರೆ ಬಂದುಬಿಡ್ತಾರಲ್ವ, ಹಾಗಾಗಿ ಎಲ್ಲ ಲಟ್ಟಿಸ್ಕೊಂಡು ಎತ್ತಾದ ನಂತರ ತದನಂತರ ಬೇಯಿಸ್ಕೊಳ್ತೀನಿ. ಆವಾಗ ಈಸಿ ಆಗುತ್ತೆ ನನಗೆ, ಬೇಗ ಕೂಡ ಆಗಿಬಿಡುತ್ತೆ. ಯಾಕಂದರೆ ಬೇಯಿಸ್ಕೊಳ್ಬೇಕಾದ್ರೆ ಬೇಕಾದ್ರೆ ಪಾಪುನ ಎತ್ಕೊಂಡೇ ಬೇಯಿಸ್ಕೊಬೋದು. ಹಾಗಾಗಿ ಹಾಗೆ ರೊಟ್ಟಿ ಕೂಡ ಆಯಿತು. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾವಾಗಲೂ ನೋಡ್ತಾ ಇರಿ. Thank you.